ಹಲೋ, ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar, ಪೂನಾದಿಂದ. ಈಗ ನಾನು ಒಂದು ಶಿಕ್ಷಣ ಸಂಸ್ಥೆಗೆ ಬಂದಿದ್ದೀನಿ. ಊರ ಹೆಸರು ಮಜಲಟ್ಟಿ ಅಂತೇಳಿ. ಅದು ಇದರ ಅಧ್ಯಕ್ಷರು ರುದ್ರಪ್ಪ ಅವರು ಅಂತೇಳಿ. ಗ್ರಾಮೀಣ ಪ್ರಗತಿ ಶಿಕ್ಷಣ ಸಂಸ್ಥೆ, BR Sangappagowda credit ಸೌಹಾರ್ದ ಸಹಕಾರಿ ಸಂಘ ನಿಯಮ ಮಜಲಟ್ಟಿ ಅಂತ ಇದೆ. ಇದು ಚಿಕ್ಕೋಡಿಯಿಂದ ಕೇವಲ 1.5-2 ಕಿಲೋಮೀಟ್ರ್ ದೂರದಲ್ಲಿ ಅಷ್ಟೇ ಇದೆ. ಈ ದಿವಸ ವಿಶೇಷವೇನೆಂದರೆ, ಈ ಸ್ಕೂಲಲ್ಲಿ ಅಂಗವಿಕಲರಿಗೆ ಕೃತಕ ಕಾಲುಗಳು, ಕೃತಕ ಕೈಗಳನ್ನು ನಮ್ಮ ಆಶಾ ಕಿರಣ ಸಂಸ್ಥೆಯಿಂದ ಅವರು ಉಚಿತವಾಗಿ ಎಲ್ಲರಿಗೆ ಹಂಚುತ್ತಿದ್ದಾರೆ ಈ ಕಾಲೇಜ್ ಆವರಣದಲ್ಲಿ. ಈ ದಿವಸ ರಜೆ ಕೂಡ ಇರೋದರಿಂದ ಬಹಳ ಮಂದಿ ಮೊದಲೇ ಅಳತೆ ಕೊಟ್ಟು ಹೋದವರು ಬಂದು ಆ ಅಳತೆಗೆ ತಕ್ಕಂಗೆ ಅವರ ಉಪಕರಣಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಹಾಗೂ ಲಾಸ್ಟ್ ಈಗ ಒಂದು 10 ಡೇಸ್ ಮೊದಲು ಅದು ಹಾಕ್ಕೊಂಡು ಹೋದವರು ಅವರ ಅನುಭವಗಳೇನು, ಅವರು ಅದರಿಂದ ಏನು ಲಾಭ ಪಡೀತಿದ್ದಾರೆ, ಅದು ಸೂಟಾಗಿದೆಯಲ್ಲ, ಅದನ್ನೆಲ್ಲ ನಾವು ನೋಡೋಣ ಬನ್ನಿ ಮಾಸ್ಟರ್ಸ್. ಈಗ ಸ್ಕೂಲಿಂದೆಲ್ಲ ತೋರಿಸ್ತಾ ಇದ್ದೀನಿ. ಇದೆಲ್ಲ ಪ್ರಿನ್ಸಿಪಲ್ ರೂಮ್ ಇದು. ಇಲ್ಲಿ ಕಾಯಕವೇ ಕೈಲಾಸ ಅಂತ ಇದೆ. ಇದೆಲ್ಲ ಸ್ಕೂಲ್ ಹುಡುಗರದ ಒಂದು ಪುಸ್ತಕ ಸಂಗ್ರಹವೇ ಇಟ್ಟಿದ್ದಾರೆ ಇಲ್ಲಿ. ನೋಡ್ರಿ, ಒಬ್ಬೊಬ್ಬರಾಗಿ ಅಂಗವಿಕಲರು ಬರ್ತಾ ಇದ್ದಾರೆ. ಮೂರು ಗಾಲಿ ಸ್ಕೂಟ್ರ್ನಲ್ಲಿ ಅವರು ಬರ್ತಾ ಇದ್ದಾರೆ ಸ್ಕೂಲು. ಇದು ನಾನು ಮೊದಲೇ ಹೇಳಿದ BR Sangappagowda credit ಸೌಹಾರ್ದ ಸಂಘ ಲಿಮಿಟೆಡ್ ಮಜಲಕಟ್ಟೆ ಇವರಿಂದ. ಇದರ ಸಂಸ್ಥಾಪಕರು ಇವರೇ. ಇವರ ಹೆಸರು ಸಂಗಪ್ಪಗೌಡ ಅಂತ.
ಸಫರಿ ಅಂತ ಎಲ್ಲ ಇದೆ. ಇಲ್ಲೆಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದಾರೆ. ಇಲ್ಲಿ ನರ್ಸಿಂಗ್ ಸ್ಕೂಲ್ ಇದೆ. ಅದವ್ರದ್ದು ಸ್ಟೂಡೆಂಟ್ಸ್ ಎಲ್ಲ ಇಲ್ಲಿ ಬಂದವ್ರದ್ದೆಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ಕೊತಾ ಇದ್ದಾರೆ. ಮೊದಲೇ ಹೆಸರು ಕೊಟ್ಟವರು ಅಥವಾ ಹೊಸ್ದಾಗಿ ಬಂದವ್ರದ್ದು ಅವ್ರದ್ದು ಹೆಸರು ಕೂಡ ಎಲ್ಲ ಬರ್ಕೊತಾ ಇದ್ದಾರೆ. ಸ್ಕೂಲ್ ಬಿಲ್ಡಿಂಗ್ ಇದೆ. ಇನ್ನು ಮೇಲೆ ಆಗ್ತಾ ಇದೆ. ಮೇಲೆ ಹಾಸ್ಟ್ಲು ಅದೆಲ್ಲ ಆಗ್ತಾ ಇದೆ. ನಮ್ಮ ಆಶಾ ಕಿರಣ ಸಂಸ್ಥೆಯಿಂದ ಇದೆಲ್ಲ ಕೊಡ್ತಾ ಇದ್ದಾರೆ. ಬೂಟ್ಸು, ಇಲ್ಲೆಲ್ಲ ಬೂಟ್ಸು ಇದೆ, ಆರ್ಟಿಫಿಷಿಯಲ್ ಲೆಗ್ಸು ಇದೆಲ್ಲ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟು ಮಂದಿಗೆ ಕಾಲು ಇಲ್ದವರಿಗೆ ಅದೆಲ್ಲ ಇದು ಮಾಡ್ತಾ ಇದ್ದಾರೆ. ನೀವು ಯಾವ ಊರ್ಲಿಂದ ಬಂದಿರಿ?
ಅಂಕ್ಲಿಂದ ರೀ. ಅಂಕ್ಲಿ.
ಅಂಕಲಿಗಿಲಿಂದ. ನಿಮಗೇನಾಗಿದೆ?
ನಮ್ದು ಆಕ್ಸಿಡೆಂಟ್ ಆಗೈತೆ ರೀ.
ಆಕ್ಸಿಡೆಂಟ್ ಆಗಿತ್ತು ರೀ? ಯಾವತ್ತಾಗಿತ್ತು?
2019ರಲ್ಲಿ ಐತ್ರಿ.
2019ರಲ್ಲಿ. ಏನಲ್ಲ, ಬಸ್ನಲ್ಲ, ಲಾರಿಯಲ್ಲಿ?
ಟೂ ವೀಲರ್ದು.
ಹಾಂ, ಟೂ ವೀಲರ್.
ರಿಕ್ಷಾದವ್ರು ಬಂದು ಹಾಕ್ಸಿದ್ರು. ಎರಡು ಕಾಲ ಕಟ್ಟಾಗಿತ್ತು. ಕೈಗೆ ಪೆಟ್ಟಾಗಿತ್ತು ರೀ, ಎದೆಗೆ ಪೆಟ್ಟಾಗಿತ್ತು ರೀ. ಒಂದು 1.5 ತಿಂಗಳ ದವಾಖಾನೆಗೆ ಇದ್ದು ರೀ. 1.5 ತಿಂಗಳ ನಂತರ ಅಂತ ಮನೆಗೆ ಬಂದಿಂದ ಅಂತ ಸ್ವಲ್ಪ ರೆಸ್ಟ್ ಮಾಡಿ ಅಂತ ತಿರ್ಗಾಡಕ್ಕೆ ಒಂದು 3 ತಿಂಗಳ ತನಕ ತಿರ್ಗಾಡಕ್ಕೆ ಬರ್ಲತ್ರಿ ಜಾಸ್ತಿ. 3 ತಿಂಗಳಾಗನ ಅಂತ ಸ್ವಲ್ಪ ಸ್ವಲ್ಪ.
ನಿಮಗೆ ಗೌರ್ಮೆಂಟಿಂದ ಏನಾದರೂ ಇದು ಕೊಡ್ತಾರೆ ಕಾಂಪನ್ಸೇಷನ್?
ಪೆನ್ಷನ್ ಬರುತ್ತೆ 1400.
ಅಲ್ಲ, ಇವರು ಇದು ಆಕ್ಸಿಡೆಂಟ್ ಆಗಿತ್ತು, ಇದಕ್ಕೆ ಏನು?
ಕೇಸದ್ದು. ಒಂದು ಕೇಸದ್ದು ಒಂದು 6 ಲಕ್ಷ ಬಂದವ್ರಿ. ದವಾಖಾನೆ ಬಿಲ್ ಆಗಿದ್ರೆ ಒಂದು 5-6 ಲಕ್ಷ.
ಎಲ್ಲ ಅದು ಅದಕ್ಕೆ ಸರಿ ಹೋಯ್ತು.
ಅದಕ್ಕೆ ಸರಿ ಹೋಯ್ತು.
ಸರಿ ಸರಿ ಹೋಯ್ತು. ಈಗ ಇಲ್ಲಿ ಎದಕ್ಕೆ ಬಂದಿರಿ?
ಇದು ನಂದು ಮೊದಲು ಕಾಲು ತೊಗೊಂಡ್ರಿ ಬೆಂಗಳೂರದಾಗ ರೀ. ಆ ತೆಳಗಿನ ಪಾದ ಮತ್ತೆ ಇದು ಅದನ್ನಾಗಿತ್ತು, ಬಾದ ಆಗಿತ್ತು ರೀ. ಅದೇ ಥರ ಇಲ್ಲಿ ಕಾಲು ಕೊಡ್ತಾರಂತ ಬಂದಿದ್ವಿ.
ಹಾಂ ಹಾಂ.
ನೀವು ಮೊದಲೇ ಗೊತ್ತಿತ್ತರ ನಿಮಗೆ?
ಹಾಂ.
ಯಾರು ತಿಳಿಸಿದ್ರ?
ಮೊದಲು ಅಲ್ಲಿ ಫೋನಲ್ಲಿ ಬಂದಿದ್ರು.
ಹಾಂ ಹಾಂ ಹಾಂ, ಸರಿ ಸರಿ, ಒಳ್ಳೆಯದು.
ಅದೇ ಹತ್ರ ನೋಡ್ಕೊಂಡು ಬಂದಿದ್ರು.
ಯಜಮಾನ್ರೆ, ನಿಮ್ಮ ಹೆಸರು?
ಕಲ್ಲಪ್ಪ.
ಹಾಂ.
ಕಲ್ಲಪ್ಪ.
ಯಾವ ಊರ್ಲಿಂದ ಬಂದಿರಿ?
ಬಂಬಲ್ವಾಡ.
ಬಂಗಾರವಾಡ, ಬೊಂಬಲವಾಡ. ಇಲ್ಲಿ ಎದಕ್ಕೆ ಬಂದಿದ್ದೀರಿ? ಯಾವ ಕಾರಣಕ್ಕಾಗಿ ಬಂದಿರಿ ಇಲ್ಲಿ?
ಕಾಲಿನ ಸಂಬಂಧ.
ಖಾಲಿ ಏನಾಗಿತ್ತು ನಿಮಗೆ?
ಆಕ್ಸಿಡೆಂಟ್.
ಆಕ್ಸಿಡೆಂಟಾ? ಯಾವತ್ತಾಗಿತ್ತು?
ಜುಲೈ 22.
ಜುಲೈ 22ಕ್ಕಾಗಿತ್ತರ? ಹೆಂಗಾಗಿತ್ತು ರೀ ಆಕ್ಸಿಡೆಂಟ್?
ಅವ್ರು ಒಂದು ಪೇಷಂಟ್ ಇತ್ತು, ನೋಡಕ್ ಹೋಗಿರ್ರಿ ಜಯಸಿಂಗ್ಪುರ್ಕ. ಬರೋ ಮುಂದ ನಸವಾಡಿ ಕಮಾನ್ಕ.
ಅಡ್ಡ ಕಾರ್ ಗಾಡಿ ಬಂದ.
ಹಾಂ, ಕಾರ್ ಗಾಡಿ ಬಂದ ಕಾಲ್ ಮೇಲೆ ಹೋಗ್ಬಿಡ್ತ ಟೈರ್.
ಅಲ್ಲಿ ಇಲ್ಲಿ.
ಅಯ್ಯಯ್ಯೋ. ಹಾಂ, ಸರಿ. ಈಗ ಇಲ್ಲಿ ನಿಮಗೆ ಗೊತ್ತಾಗಿ ಕಾಲಿಗೆ ಸಲುವಾಗಿ ಬಂದಿರಿ. ಆಯ್ತು, ಚಲೋ ಆಗ್ತೈತೆ ತೊಗೊಳ್ರಿ. ಎಲ್ಲ ಎಲ್ಲ ಚಲೋ ಆಗ್ತದೆ. ಈಗ ಎಲ್ಲರೂ ಈಗ ಕಾಲಿನ ಸಲುವಾಗಿ ಬಂದಿದ್ದಾರೆ. ಒಬ್ಬೊಬ್ಬರು ಬಸ್ಗಳಿಂದ ಇಳಿತಾ ಇದ್ದಾರೆ ನೋಡ್ರಿ ನೀವು. ಎಲ್ಲಿ ಇದು ಚಿಕ್ಕೋಡಿಲಿಂದ ಕರ್ಕೊಂಬಂದಿದ್ದಾರೆ ಇವರು? ಹಾಂ
ಜೈನಾಪುರ ಹತ್ರ ಇಲ್ಲೆಲ್ಲ.
ಹಾಂ ಹಾಂ.
ಕೈ ಇಡ್ರಿ, ಇನ್ನೊಬ್ರು ನಿಲ್ಬೇಡ್ರಿ, ಒಬ್ರು ಕೈ ಹಿಡ್ಕೊರಿ ಅವ್ರ.
ಪಾಪ, ಕೆಲವರಿಗೆ ಪೋಲಿಯೋ ಕೂಡ ಆಗಿರ್ತೈತಲ್ರಿ. ಪೋಲಿಯೋ ಆಗಿರ್ಬೇಕು ಅವರು.